ನಡ್ಡಾ ಅವರು ಇದರಲ್ಲಿ bjp ರಾಜಕೀಯ ಮಾಡ್ತಾ ಇದ್ದಾರೆ. ಹೆಣ್ಮಗಳ ಮೇಲೆ ದೌರ್ಜನ್ಯ ಆಗಿರೋದು ನಿಜ. ಕಾನೂನು ರೀತಿ ಏನೇನು ಕ್ರಮಗಳು ತಗೋಬೇಕು ಸರ್ಕಾರ ಎಲ್ಲ ಕ್ರಮಗಳನ್ನು ಕೂಡ ತಗೊಂಡಿದೆ ಅಲ್ವಾ? ಎಲ್ಲ ತಗೊಂಡಿದ್ದೀವೋ ಇಲ್ಲ? ನಮ್ಮ ಹೋಮ್ ಮಿನಿಸ್ಟ್ರು ಕೂಡಲೇ ಆಸ್ಪತ್ರೆಗೆ ಹೋಗಿ ವಿಕ್ಟಿಮನ್ನು ಭೇಟಿ ಮಾಡಿ ಅವ್ರಿಗೆ ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರ ಕೊಡ್ತಕ್ಕಂಥದ್ದನ್ನು ಮಾಡಿ, ಮತ್ತು ಅಕ್ಯೂಸ್ಡನ್ನ ತಕ್ಷಣ ಅರೆಸ್ಟ್ ಮಾಡ್ತಕ್ಕಂಥದ್ದನ್ನು ಮಾಡಿ, ಎಲ್ಲ ಸರ್ಕಾರ ಕಾನೂನು ರೀತಿ ಏನೇನು ಮಾಡಬೇಕು ಎಲ್ಲ ಮಾಡಿದೆ. ಆದರೆ ನಡ್ಡಾ ಮತ್ತು BJPಯವರು ರಾಜಕೀಯ ಮಾಡೋಕೆ ಹೊರಟಿದ್ದಾರೆ. ಅವರು ಅವ್ರ ಕಾಲದಲ್ಲಿ ನೀವು ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡಿ ಎಷ್ಟು ಜನ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿದೆ.
ಮಣಿಪುರದ ತಗೊಳ್ಳಿ.
ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡ್ರಿ ಎಷ್ಟು ಜನ. ಇವತ್ತು ನಿನ್ನೆ ಒಂದು ಜೈಲಾಗಿದೆ ಗೊತ್ತಾ ನಿಮಗೆ? ಹಾಂ, ಗೊತ್ತೇನ್ರಿ?
ಉತ್ತರ ಪ್ರದೇಶ.
ಏನು ಉತ್ತರ ಪ್ರದೇಶದಲ್ಲಿ ಯಾರ ಮೇಲಾಗಿರೋದು?
ಉತ್ತರ ಪ್ರದೇಶದಲ್ಲಿ bjp ಸರ್ಕಾರ
BJP MLA. ಏನು ಮಾಡಿದ್ದ ಅವನು?
ಹೆಣ್ಣು ಮಕ್ಕಳ
9 ವರ್ಷದ ಹುಡುಗ, 9 ವರ್ಷ.
9 ವರ್ಷದ ಹುಡುಗಿಗೆ ರೇಪ್ ಮಾಡಿದ್ದ. ಯಾರು ಅವನು? BJP MLA. ಅದಕ್ಕೆ ನಡ್ಡಾ ಏನು ಹೇಳ್ತಾರೆ? ಹಾಂ, ನಾನು ಇದನ್ನು ಖಂಡಿಸ್ತೀನಿ. ನಾನು ಇದು ದೌರ್ಜನ್ಯ ಹೆಣ್ಮಗಳ ಮೇಲಾಗಿರೋದನ್ನು ತೀವ್ರವಾಗಿ ಖಂಡಿಸ್ತೀನಿ. ಯಾರು ತಪ್ಪು ಮಾಡಿದರೆ ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಗೊತ್ತಾ? ಇಂಥವೆಲ್ಲ ನಡೀಬಾರದು. ನಾಗರಿಕ ಸಮಾಜದಲ್ಲಿ ನಾಗರಿಕರು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇದು. ಯಾರ್ಯಾರ ಕಾಲದಲ್ಲಿ ಆಗಲಿ, ನಮ್ಮ ಕಾಲದಲ್ಲಾಗಲಿ ಯಾರ ಕಾಲದಲ್ಲಾಗಲಿ. ಪ್ರಹ್ಲಾದ್ ಜೋಶಿಯವರು ಇದಕ್ಕೇನು ಹೇಳ್ತಾರೆ? ಯುಪಿನಲ್ಲಿ ಆಗಿದೆಯಲ್ಲ ಅದಕ್ಕೆ ಕೇಳಿ ಅವರಿಗೆ, ಏನ್ರಿ ಪ್ರಹ್ಲಾದ್ ಜೋಶಿ ಅವರೇ, 25 ವರ್ಷ ಜೈಲು ಶಿಕ್ಷೆ ಆಗಿದೆಯಲ್ಲ, 9 ವರ್ಷದ ಮೇಲೆ ನಿಮ್ಮ MLA BJP MLA rape ಮಾಡಿಬಿಟ್ಟು ಶಿಕ್ಷೆ ಆಯ್ತಲ್ಲಪ್ಪ ಅಂತ ಕರೆಯೋದು ಅಂತ ಹೇಳು.
ಮಣಿಪುರ ವಿಷಯನೂ ಹೇಳಕ್ ಹೇಳ್ರಿ. ಮಣಿಪುರ.
ಮಣಿಪುರದ ಹೇಳು. ಈಗ ರಾಜಕೀಯ ಏನು ಅದರಲ್ಲಿ ಭದ್ರತಾ ಲೋಪ ಆಗಿರೋದು ನಿಜನಾ ಸುಳ್ಳ? ಹಾಂ, ಆಗಿದೆಯಲ್ಲ, ಅದು ಹೇಳಿದ್ರೆ ರಾಜಕೀಯನಾ?
ಅಲ್ಲ ಸರ್, ಲೆಹರ್ ಸಿಂಗ್ ಅವರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್. ಒಂದು ಪ್ರತಾಪ್ ಸಿಂಹ ಅವ್ರನ್ನ ಬೇಕಂತ ಹನಿ ಟ್ರ್ಯಾಪ್ ಮಾಡಲಾಗಿದೆ, ಯತೀಂದ್ರ ಅವ್ರನ್ನ ಅಲ್ಲಿ ಲೋಕಸಭೆ ನಿಂದಿರ್ಸ್ಬೇಕಂತ ಹೇಳಿ ಟ್ರ್ಯಾಪ್ ಮಾಡಿದಾರಂತ ಲೆಹರ್ ಸಿಂಗ್ ಅವರು ಆರೋಪ ಮಾಡಿದ್ದಾರೆ ಸರ್ ನಿಮ್ಮ ಮೇಲೆ ಸರ್.
ಏ ನಡಿಯಪ್ಪ.
ಅದು ಆರೋಪ ಅಲ್ಲ ಪಾಪ. ನಿಂತ್ಕೊಳ್ಳೋದ ಜನ ಬೇಕು ಅಂದರೆ ನಿಂತ್ಕೋತಾರೆ, ನಾವು ನಿಲ್ಸಕ್ಕೆ ಹೋಗಲ್ಲ. ಒಂದು ವೇಳೆ ಜನ ಬಯಸಿದ್ರೆ ಏನು ಮಾಡಬೇಕು? ಈಗ ನಿನ್ನನ್ನು ನಿಂತ್ಕೋ ಅಂತ ಹೇಳ್ತಾರೆ ಎಲೆಕ್ಷನ್ಗೆ ಜನ ಎಲ್ಲ ಬಂದು, ಹಾಗೆ ನೀನೇನು ಹೇಳ್ತೀಯ? ನಿಂತ್ಕೋಬೋದು, ನಿಂತ್ಕೊಳ್ಳದೆ ಇರ್ಬೋದು ಅಲ್ವಾ? ಲೆಹರ್ ಸಿಂಗ್ ಏನು ಆರೋಪ ಏನು ಮಾಡೋದು? BJP ಅವ್ರಿಗೆ ಬುದ್ಧಿ ಸ್ವಲ್ಪ ಕಮ್ಮಿ ಇದ್ದಾಗ ಕಾಣಿಸುತ್ತೆ.
ಸರ್, ಈಗ ಜಾತಿ ಗಣತಿಗೆ ಪ್ರಭಾವಿ ಜಾತಿಗಳು ಅಡ್ಡಿಪಡಿಸ್ತಾ ಇದ್ದಾವೆ.
ಪ್ರಕಟ ಮಾಡಬಾರ್ದು ಅಂತೇಳಿ ಲಿಂಗಾಯತ ನಾಯಕರು ಸರ್, ಲಿಂಗಾಯತ
ಇನ್ನು ಜಾತಿ ಗಣತಿನೇ ಬಂದಿಲ್ವಲ್ರಿ?
ಸಿದ್ದರಾಮಯ್ಯನವರು.
ಏ, ಸ್ವಲ್ಪ ಹೇಳಗಂಟ್ ಕೇಳಪ್ಪ.
ವಿಶೇಷವಾಗಿ ಸರ್, ವಿಶೇಷವಾಗಿ ಲಿಂಗಾಯತ
ಜಾತಿ ಗಣತಿ ವರದಿನೇ ಬಂದಿಲ್ಲ.
ಸರ್, ಅದನ್ನು ಪ್ರಕಟಿಸಬಾರ್ದು ಅಂತೇಳಿ ಲಿಂಗಾಯತ ಸಚಿವರು, ಶಾಸಕರು ನಿಮಗೆ ಪತ್ರ ಬರೆದಿದ್ದಾರೆ.
ಅದ್ರೊಳಗಡೆ ಏನಿದೆ ಅಂತ ಗೊತ್ತಾ ನಿಂಗೆ?
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಗೊತ್ತಿಲ್ಲ.
ಅವ್ರಿಗೆ ಗೊತ್ತಾ?
ಅಲ್ಲ, ಪತ್ರ ಬರೆದಿದ್ದಾರೆ ಅಂತ
ಅಲ್ಲ, ಅವ್ರಿಗೆ ಗೊತ್ತೇನ್ರಿ?
ಅಲ್ಲ, ಗೊತ್ತಿದ್ರೆ ಪತ್ರ.
ಅದೆಲ್ಲಪ್ಪ ಸರಿಯಪ್ಪ, ನಿನಗೆ ಗೊತ್ತಾ? ನನಗೆ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಅವರು ಊಹೆ ಮೇಲೆ ಹೇಳ್ತಾ ಇದ್ದಾರೆ, ನೋಡೋಣ.
ಹೊಸದಾಗಿ.